ಚುನಾವಣಾ ಕರ್ತವ್ಯಕ್ಕೆ ತೆರಳುತ್ತಾ ಇದ್ದಂಥ ಸಿಬ್ಬಂದಿಗೆ ತಕ್ಷಣವೇ ಹೃದಯಾಘಾತ ಆಗಿದೆ. ಮುಧೋಳಕ್ಕೆ ಪ್ರಯಾಣ ಪ್ರಯಾಣ ಮಾಡುವಾಗ ಬಸ್ನಲ್ಲೇ ಪ್ರಾಣ ಬಿಟ್ಟಿದ್ದಾನೆ ಆ ಸಿಬ್ಬಂದಿ. ಎಲೆಕ್ಷನ್ ಡ್ಯೂಟಿಗೆ ತೆರಳುತ್ತಾ ಇದ್ದಂಥ ಸಿಬ್ಬಂದಿಗೆ ಹೃದಯಾಘಾತ ಆಗಿದೆ, ಬಸ್ನಲ್ಲಿಯೇ ಪ್ರಾಣ ಬಿಟ್ಟಿದ್ದಾರೆ. ಮುಧೋಳಕ್ಕೆ ಹೋಗುವಾಗ ಜಮಖಂಡಿ ತಾಲೂಕಿನ ಬಿದರಿ ಶಾಲೆಯ ಶಿಕ್ಷಕ ಜಿ ಡಿ ಸಿದ್ದಾಪುರ ಅಂತ ಹೇಳಿ ಅವರ ಹೆಸರು. ಜಿ ಡಿ ಸಿದ್ದಾಪುರ ಅವರು ಸಾವನ್ನಪ್ಪಿದ್ದಾರೆ. Bagalakote ಜಿಲ್ಲೆ ಜಮಖಂಡಿ ತಾಲೂಕಿನ ಬಿದರಿ ಶಾಲೆಯ ಶಿಕ್ಷಕ, ಮುಧೋಳ ವಿಧಾನಸಭಾ ಕ್ಷೇತ್ರದ ಚುನಾವಣೆಗೆ ನಿಯೋಜನೆಗೊಂಡಿದ್ದರು ಆ ಶಿಕ್ಷಕ. ಬಸ್ನಲ್ಲಿ ತೆರಳುತ್ತಿದ್ದಾಗಲೇ ಹೃದಯಾಘಾತ ಸಂಭವಿಸಿದೆ. ತೀವ್ರ ಹೃದಯಾಘಾತಕ್ಕೆ ಒಳಗಾದಂಥ ಬಿದರಿ ಶಾಲೆಯ ಶಿಕ್ಷಕ ಜಿ ಡಿ ಸಿದ್ದಾಪುರ ಸಾವನ್ನಪ್ಪಿದ್ದಾರೆ. ಆಸ್ಪತ್ರೆಗೆ ಕರೆದೊಯ್ಯಲಿಕ್ಕೆ ಪ್ರಯತ್ನ ಮಾಡಿದ್ದಾರಾದರೂ ಅದು ಪ್ರಯೋಜನವಾಗಿಲ್ಲ. ತೀವ್ರವಾದ ಹೃದಯಾಘಾತ ಅದು ಅಂತ ಕಾಣಿಸುತ್ತೆ. ಸೊ ಶಿಕ್ಷಕ ಜಿ ಡಿ ಸಿದ್ದಾಪುರ ಬಸ್ನಲ್ಲಿಯೇ ಪ್ರಾಣವನ್ನು ಬಿಟ್ಟಿದ್ದಾರೆ. ಜಮಖಂಡಿಯ ಮುಧೋಳ ಜಮಖಂಡಿಯ ಬಿದರಿ ಶಾಲೆಯ ಶಿಕ್ಷಕ ಮುಧೋಳಕ್ಕೆ ಎಲೆಕ್ಷನ್ duty ಇತ್ತು, ಅಲ್ಲಿಗೆ ಹೋಗ್ತಾ ಇದ್ರಂತೆ. ಬಟ್ ಜವರಾಯ ಅಲ್ಲಿ ತನ್ನ ಅಟ್ಟಹಾಸವನ್ನು ಮೆರೆದಿದ್ದಾನೆ. ಒಂದಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್ ನೀಡ್ತಾರೆ. ಗುರು, ಜಿ ಡಿ ಸಿದ್ದಾಪುರ ಶಿಕ್ಷಕರು ಮುಧೋಳಕ್ಕೆ ಹೋಗ್ತಾ ಇದ್ರು. ತಕ್ಷಣಕ್ಕೆ ಅವರಿಗೆ ಆಸ್ಪತ್ರೆಗೆ ರವಾನೆ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಪಕ್ಕದ ಅಕ್ಕಪಕ್ಕದಲ್ಲಿದ್ದಂಥ ಸಿಬ್ಬಂದಿ ಜೊತೆಗೆ ಪ್ರಯಾಣ ಮಾಡ್ತಿದ್ದಂಥ ಸಿಬ್ಬಂದಿ ಆಸ್ಪತ್ರೆಗೆ ಸೇರಿಸಿದ್ರೆ ಪ್ರಾಣ ಉಳಿಸ್ಕೊಳ್ಬೋದಾಗಿತ್ತಾ ಹೇಗೆ?
ದಶರಥ್, ಖಂಡಿತ. ಯಾಕಂತಂದ್ರೆ ಈಗಾಗಲೇ ಬಿಸಿಲಿನ ತಾಪಮಾನ ಉತ್ತರ ಕರ್ನಾಟಕದ Bagalakote ಜಿಲ್ಲೆ ಸಂಬಂಧಪಟ್ಟಂತೆ ಈಗಾಗಲೇ ಫಾರ್ಟಿ ತ್ರೀ ಡಿಗ್ರಿ ಸೆಲ್ಸಿಯಸ್ ಇರೋದ್ರಿಂದಾಗಿ ಏನು ಚುನಾವಣೆಯ ಸಂದರ್ಭ ಸಿಬ್ಬಂದಿ ಏನು ಬಸ್ಸಿನ ಸೌಕರ್ಯ ಒಂದು ಏನ್ ಮಾಡಿದ್ರು, ಸರ್ಕಾರದ ಒಂದು ಸೌಕರ್ಯ ಬಸ್ಸಿನ ವ್ಯವಸ್ಥೆ ಏನ್ ಮಾಡಿದ್ರು, ಆ ಬಸ್ಸಿನಲ್ಲಿ ಆ, ಸುಗಮವಾಗಿ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗ್ಗೆಯಿಂದ ಎಲ್ಲರ ಜೊತೆ ಮಾತನಾಡಿ ನಾನು ಎರಡು ದಿನ ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ ಅಂತ ಏನು ಚುನಾವಣೆ ಸಿಬ್ಬಂದಿ ಏನ್ ಹೋಗಿರ್ತಾನೆ ಶಿಕ್ಷಕ, ಬಿದಿರಿ ಶಾಲೆಯ ಶಿಕ್ಷಕ, ಅಲ್ಲಿ ಮುಧೋಳ ಕ್ಷೇತ್ರದ ಒಂದಿಷ್ಟು ರನ್ ಸರ್ಕಲ್ ದಾಟುವಷ್ಟರಲ್ಲಿ ಆ ಎದೆ ನೋವಿನಿಂದ ಒದ್ದಾಡುವಂತ ಸ್ಥಿತಿಗೆ ಕೂಡ ಬಂದಿರುವಂತದ್ದು. ಕೂಡಲೇ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗೋ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಹರಸಾಹಸವನ್ನು ಕೂಡ ಮಾಡ್ತಾರೆ. ಆಸ್ಪತ್ರೆಗೆ ಹೋಗುವಷ್ಟರಲ್ಲಿ ತನ್ನ ಪ್ರಾಣ ಚುಕ್ಕಿ ಪ್ರಾಣದ ಹಕ್ಕಿ ತರ ಪ್ರಾಣ ಕೂಡ ಹೋಗತ್ತೆ ಅಂತ ಹೇಳ್ಬೇಕಾಗತ್ತೆ ದಶರಥ್. ಯಾಕಂತಂದ್ರೆ ಅಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಇದ್ರೂ ಕೂಡ ಅಲ್ಲಿ ಆ ಹೃದಯಾಘಾತದಿಂದ ಆ ಶಿಕ್ಷಕ ಕೂಡ ಸಾವನ್ನಪ್ಪಿರುವ ಘಟನೆ ಕೂಡ ಇವತ್ತು ನಡೆದಿರುವಂತದ್ದು ದಶರಥ್.
ಓಕೆ, ಧನ್ಯವಾದಗಳು ಗುರು.
ಇದು ಜಮಖಂಡಿ ತಾಲೂಕಿನ ಬಿದರಿ ಗ್ರಾಮದ ಶಾಲೆಯ ಶಿಕ್ಷಕ ಜಿ ಡಿ ಸಿದ್ದಾಪುರ ಅವರನ್ನು ಎಲೆಕ್ಷನ್ ಕರ್ತವ್ಯಕ್ಕೆ, ಚುನಾವಣಾ ಕರ್ತವ್ಯಕ್ಕೆ ನಿಯೋಜಿಸಲಾಗಿರುತ್ತೆ. ಜಮಖಂಡಿಯಿಂದ ಮುಧೋಳಕ್ಕೆ ತೆರಳಬೇಕಾಗಿರುತ್ತೆ. ಚುನಾವಣೆ ಕರ್ತವ್ಯ ನಿರತ ಸಿಬ್ಬಂದಿಗಳ ಜೊತೆ ಬಸ್ನಲ್ಲಿ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ರು. ರನ್ನ ಸರ್ಕಲ್ ದಾಟ್ತಾ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಹೃದಯಾಘಾತ ಸಂಭವಿಸುತ್ತೆ. ತೀರಾ ಎದೆನೋವಿನಿಂದ ಬಳಲ್ತಾರೆ. ಜೊತೆಗಿದ್ದಂಥ ಸಿಬ್ಬಂದಿ, ಸಹ ಪ್ರಯಾಣಿಕರು ಅವರನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆಸ್ಪತ್ರೆಯ ತಲುಪುವ ಒಳಗಾಗಿಯೇ ಅವರ ಪ್ರಾಣ ಪಕ್ಷಿ ಹಾರು ಹೋಗಿತ್ತು. ಹೀಗಾಗಿ ಚಿಕ್ಕ ವಯಸ್ಸು, ನೋಡೋಕ್ಕೆ ಫೋಟೋದಲ್ಲಿ ನೀವು ನೋಡ್ತಾ ಇದ್ದೀರಿ, ಹೃದಯಾಘಾತ ಸಂಭವಿಸುವಂಥ ವಯಸ್ಸಲ್ಲ. ಇತ್ತೀಚೆಗೆ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಚಿಕ್ಕ ಪ್ರಾಯದ ವ್ಯಕ್ತಿಗಳು ಕೂಡ ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಜಿ ಡಿ ಸಿದ್ದಾಪುರ ಅದರಲ್ಲೂ ಕೂಡ ಬಂದು ಇತ್ತೀಚೆಗೆ ವ್ಯಾಕ್ಸಿನ್ ವಿಚಾರದಲ್ಲಿ ಏನೆಲ್ಲ ಚರ್ಚೆ ಆಗ್ತಿದೆ, ಈ ಶಿಕ್ಷಕನ ಸಾವಿನ ವಿಚಾರದಲ್ಲೂ ಕೂಡ ವ್ಯಾಕ್ಸಿನ್ ಕಾರಣನ, ಇದೆಲ್ಲವೂ ಕೂಡ ತನಿಖೆಯ ನಂತರ ಗೊತ್ತಾಗುತ್ತೆ.